ಅವ್ರ ಥರ ಕೆಟ್ಟ ಮಾತುಗಳನ್ನ ಆಡೋದು ನಮ್ಮ ಸಂಸ್ಕೃತಿ ಅಲ್ಲ. ಕಾಂಗ್ರೆಸ್ ಸಂಸ್ಕೃತಿ ಒಂದು ಸಭ್ಯತೆ ಇದೆ ಕಾಂಗ್ರೆಸ್ಗೆ. ಇದು RSS ಅನ್ನೋದೇ ಒಂದು ವಿಪತ್ಕಾರಿಗಳ ವ್ಯಾಪಾರಿ ಸಂಘ. ಅದು ಅವರು ಯಾವಾಗಲೂ ಸದಾ ವಿಪತ್ತನ್ನು ಸೃಷ್ಟಿ ಮಾಡಿ ವ್ಯಾಪಾರವನ್ನು ಮಾಡ್ಕೊಳ್ಳೋಂಥವ್ರು. 2000 ವರ್ಷ ಇದೇ ಆಡಳಿತವನ್ನು ದೇಶದಲ್ಲಿ ನಡೆಸಿದ್ದಾರೆ ಅವರು, ಆಯಿತಾ? ಈಗ ಏನು ಅಂಬೇಡ್ಕರ್ ಅವರ ಸಂವಿಧಾನ ಬಂದ ಮೇಲೆ ದೇಶದಲ್ಲಿ ಒಂದು ಹೊಸ ಬೆಳಕು, ಹೊಸ ಗಾಳಿ ಮೂಡ್ತು. ಅದನ್ನು ಹಾಳು ಮಾಡಬೇಕು ಅಂತೇಳಿ ಈ RSSನ ತಂದಿದ್ದು. RSS ಈಗ ಬಂದಿದ್ದು ಬರೀ 100 ವರ್ಷಗಳ ಹಿಂದೆ ಅಲ್ಲ. ಈಗ ಏನು ಮಾಡ್ತಿದ್ದಾರೆ RSS? Love ಜಿಹಾದ್ ಮೂಲಕ ಕಾನೂನನ್ನು ಕೈಗೆತ್ಕೊಳ್ತಿದ್ದಾರೆ. ನಮ್ಮ ಕೇಶವರಾಜಣ್ಣ ಹೇಳ್ದಂಗೆ ದನ ಕಡಿದು ಮಾರಾಟ ಮಾಡ್ತಿರೋದೇ ಈ RSSನವರು. RSSಗೆ ಫಂಡ್ ಕೊಡ್ತಾ ಇರುವಂಥ ಜನಗಳು ಗುಜರಾತ್ ಮತ್ತು ರಾಜಸ್ಥಾನದವರು, ಅಲ್ ಕಬೀರ್ ಅವ್ರದ್ದೇ, ಅಲ್ಲಿಯ ಜನರದೇ. ಅವ್ರು ಯಾವ ಸಮುದಾಯ ಅಂತ ಹೇಳಬೇಕು ಅಂದ್ರೆ ಹೇಳ್ತೀನಿ ನಾನು, ಆದರೆ ಅದು ಸರಿ ಹೋಗಲ್ಲ ಸಮುದಾಯದ ಹೆಸರು ಹೇಳೋದು. ಗುಜರಾತಿನ RSS BJPಯವರು ಮಾಡ್ತಿರೋವಂಥ ಕೆಲಸ ಇದು. ಅಲ್ಲಿಂದ ನರೇಂದ್ರ ಮೋದಿ ಬರ್ತಾರೆ, ಏನಂದ್ರೆ ದೇಶ್ ಬಚಾವ್ ಬೇಟಿ ಬಚಾವ್ ಅಂತಾರೆ. ಎಷ್ಟು ಜನ BJPಯವರು ನಾರ್ತ್ ಇಂಡಿಯಾದಲ್ಲಿ MLAಗಳು ರೇಪ್ ಕೇಸಲ್ಲಿದ್ದಾರೆ, ಇವ್ರಿಗೆ ಆಡಿಟ್ ಕೊಡೋಕೆ ಹೇಳಿ, ತಗೊಂಬಂದು ಕೊಡೋಕೆ ಹೇಳಿ ಆಡಿಟ್ನ. ಈ ಥರದ ಒಂದು RSS ಅನ್ನೋದೇ ಒಂದು ಸಂಚುಕೋರರ ಸಂಘ ಅದು ಮಾಡ್ತಿರೋದು. ಅದ್ರ ಕೆಳಗಡೆ ಬರೋ ಅಂಬ್ರಲಾ ಕೆಳಗಡೆ ನೂರಾರು ಸಂಘಟನೆಗಳು ಬರ್ತವೆ. ಆ ನೂರಾರು ಸಂಘಟನೆಗಳ ಜನಗಳೇನು ಮಾಡಿದ್ದಾರೆ, ಮಾಸ್ ಲಿಂಚಿಂಗ್ ಮಾಡಿದ್ದಾರೆ. ಜನ ಜನ ನುಗ್ಗಿ ಹೊಡೆಯೋದು ಅಲ್ರಿ, ಬಾಡ್ ತಿನ್ನೋದು ಅವರ ಹಕ್ಕು. ಅಲ್ಲಿ RSSನವ್ರಿಗೆ ದನಿನ್ ಬಾಡ್ ವ್ಯಾಪಾರ ಮಾಡ್ತೀರಿ, ಇಲ್ಲಿ ದನಿನ್ ಬಾಡ್ ಇಟ್ಕೊಂಡ್ರೆ ಮುಸ್ಲಿಮ್ನ ಇಟ್ಕೊಂಡು ಕೊಲೆ ಮಾಡ್ತೀರಿ. ಮಾನ ಮರ್ಯಾದೆ ಇಲ್ಲ ನಿಮಗೆ. ಮಾತಾಡಬೇಕಾದ್ರೆ ಜ್ಞಾನ ಫಸ್ಟು ತಿಳ್ಕೊಬೇಕು, ವಿಚಾರ ಮಾಹಿತಿ ಇಟ್ಕೊಂಡು ಮಾತಾಡಬೇಕು. ಈ ಮಾಹಿತಿ ಇಲ್ಲದೆ ಮಾತಾಡ್ತಾರಲ್ಲ ಇವ್ರುಗಳು, ಈ BJP MLAಗಳಲ್ಲಿ ವಿಶ್ವನಾಥ್ ಇರ್ಬೋದು, CT Ravi ಇರ್ಬೋದು, ಅಶ್ವಥ್ ನಾರಾಯಣ್ ಇರ್ಬೋದು. ಅದಕ್ಕೂ ಬಿಡಿ ದುರಂತ ಏನು ಗೊತ್ತಾ, ನಾರಾಯಣ ಸ್ವಾಮಿಯವರು, ಛಲವಾದಿ ನಾರಾಯಣ ಸ್ವಾಮಿಯವರು, ಇವರೆಲ್ಲ ಇದೇ RSS ವಿರುದ್ಧ ಹೋರಾಟ ಮಾಡಿದವರು ಛಲವಾದಿ ನಾರಾಯಣ ಸ್ವಾಮಿ. ಇವತ್ತು ನಾರಾಯಣ ಸ್ವಾಮಿ ಏನು ಮಾಡ್ತಿದ್ದಾರೆ, ಒಂದು ಅಧಿಕಾರ ಕೊಟ್ಟರು ಅನ್ನೋ ಕಾರಣಕ್ಕೆ ಅಧಿಕಾರ ತುಣುಕ ಹಾಕೊಂಡು ತಿನ್ನೋ ಕೆಲಸ ಮಾಡ್ತಿದ್ದಾರೆ. ಅಧಿಕಾರ ತುಣುಕನ್ನ ಇಲ್ಲೂ ತಿಂದು ಅನೇಕರು ಕಾಂಗ್ರೆಸ್ಸಲ್ಲೂ ಮಾಡ್ತಾರೆ, ಎಲ್ಲ ಕಡೆನೂ ಮಾಡ್ತಾರೆ. ತುಣುಕು ಗಿರಾಕಿಗಳಿದ್ದಾರೆ. ಆದರೆ ಆ ತುಣುಕುಗಳನ್ನು ನೀವು ಫಸ್ಟ್ ಅರಿಬೇಕು. ನಮ್ಮ ಪಕ್ಷದಲ್ಲಿ ನಾವು ಅರಿಬೇಕು, ಅವ್ರ ಪಕ್ಷದಲ್ಲಿ ಅವರು ಅರಿಬೇಕು, ಆಯಿತಾ? ಈ ಥರದ ಒಂದು ಜಾಸೂಸಿ ಕೆಲಸ ಮಾಡ್ತಿದ್ದೀರಿ ನೀವು. ಯಾರ್ರೀ ನೀವು ಸಾರ್ವಜನಿಕ ಸ್ಥಳಗಳಲ್ಲಿ ನೀವು ಜಾಗನ ಬಳಸ್ಕೊಳ್ಳೋಕ್ಕೆ? ಶಾಲಾ ಮೈದಾನ ಇರ್ಬೋದು, ಆಟದ ಅಂಗಳ ಇರ್ಬೋದು, ಅಥವಾ ದೇವಾಲಯ ಇರ್ಬೋದು, ದೇವಸ್ಥಾನದ ಜಾಗ ಇರ್ಬೋದು, ಇವನ್ನೆಲ್ಲ ಬಳಸೋಕೆ ಯಾರು ನೀವು? ನೀವು ಒಂದು ನೋಂದಾಯಿತ ಸಂಘ ಅಲ್ಲ. 1991ರವರೆಗೂ ನೀವು ನಾಗ್ಪುರದ RSS ಕಚೇರಿ ಮೇಲೆ ಭಾರತದ ಬಾವುಟ ಆರಿಸಿಲ್ಲ. ನಾಚಿಕೆಗೇಡಿನ ಜನ ನೀವು RSSನವರು.
ನಿಮಗೆ ಯಾವ್ಯಾವ ನೈತಿಕ ಹಕ್ಕಿಲ್ಲ ಭಾರತ ದೇಶದ ರಾಷ್ಟ್ರ ಪ್ರೇಮಿಗಳು ಅಂತ ಹೇಳಕ್ಕೆ. ರಾಷ್ಟ್ರ ಪ್ರೇಮವನ್ನ ರಾಜಕೀಯ ವ್ಯಾಪಾರ ಮಾಡ್ತಿರೋ ಖದೀಮರು ಯಾರಾದರೂ ಇದ್ರೆ ಅದು ಬಿಜೆಪಿಯವರು. ಏನಕ್ಕೆ ಅಂದ್ರೆ RSS ರಾಷ್ಟ್ರ ಪ್ರೇಮ ಅಂತಾರೆ, ಇಲ್ಲಿ ಬರ್ತಾರೆ ಈ ಖದೀಮ ಕೆಲಸಗಳು ಮಾಡ್ತಾರೆ. ಅಂದ್ರೆ ಇವರು ರಾಷ್ಟ್ರ ಪ್ರೇಮ RSS ಬಹಳ ದೊಡ್ಡ ಜನಸೇವೆ ಮಾಡಿದೆ ಅಂತ ಹೇಳ್ತಾರಲ್ವಾ? ಏನ್ ಜನಸೇವೆ ಮಾಡಿದೆ? ಜಾತೀಯತೆ ನೀಗಿಸಿದಾರ ಇವರು? ಸಮಾನತೆ ಬಂದಿದೆಯಾ? ಸಂಪತ್ತಿನ ಸಮಾನ ಹಂಚಿಕೆ ಮಾಡಿದಾರ? ಈ ದೇಶದಲ್ಲಿ ಅನಕ್ಷರತೆ ಹೋಗ್ಸೋದ್ರ ಬಗ್ಗೆ ಯೋಚನೆ ಮಾಡಿದಾರ? ಏನನ್ನು ಮಾಡಿದ್ದಾರೆ RSSನವರು? ಸೊ ಇದ್ರ ಬಗ್ಗೆ ನಾವು ಖಚಿತವಾದ ನಿಲುವಿಟ್ಕೊಂಡು ಅವ್ರು ಮಾತಾಡ್ಲಿ ಅಂತ ಅವ್ರನ್ನ ಒತ್ತಾಯಿಸ್ತೀವಿ, ಆಯ್ತಾ? ಸೊ ಇದು ಎಲ್ಲರೂ ತಿಳ್ಕೊಳ್ಬೇಕಾಗಿರೋ ವಿಚಾರ.